ನಡೀತಾ ಇದೆ. ಆ ಪರೀಕ್ಷೆಗಾಗಿ ನಾನು ಈಗಾಗಲೇ ನಾಲ್ಕು ಅಂಕ, ಐದು ಅಂಕ ಮತ್ತು ಮೂರು ಅಂಕ ರಿವರ್ಸ್ ವೈಸ್ ಬರ್ತಾ ಇದ್ದೀನಿ. ಸೊ ಅಷ್ಟು ನಾನು ಏನು ಮಾಡಿದ್ದೀನಿ, ಕವರ್ ಮಾಡಿದ್ದೀನಿ. ಸೊ don't worry, ಇವಿರ್ತಕ್ಕಂಥ ಕ್ವಶನ್ಸ್ಗಳನ್ನ ಚೆನ್ನಾಗಿ ಕಲ್ಕೊಂಡು ಹೋಗಿ ಅಭ್ಯಾಸ ಮಾಡಿ. ಸೊ ಖಂಡಿತವಾಗಿ ಇವೇ ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ನ ಕ್ವಶನ್ ಪೇಪರಲ್ಲಿ ನಿಮಗೆ ಕಾಣ್ತವೆ. ಈಗ ಬರೀ ಕ್ವಶನ್ಸ್ ಇದ್ದಾವೆ. ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಇನ್ನೂ ಇದೇ ಪ್ಯಾಟರ್ನಲ್ಲಿ ಬೇರೆ ಕ್ವಶನ್ ವಿತ್ ಆನ್ಸರ್ಸ್ಗಳನ್ನು ಶೇರ್ ಮಾಡ್ತೀನಿ. ಬಟ್ ಎಲ್ಲ ನೋಡಿದರೆ ಖಂಡಿತವಾಗಿ ಸಿಕ್ಸ್ಟಿ ಅಬೋವ್ ಮಾರ್ಕ್ಸನ್ನು ನಿಮಗೆ ದಾಟಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಈಗಾಗಲೇ ನಾನು ಹಾಕಿರ್ತಕ್ಕಂಥ ಎಲ್ಲ ವಿಡಿಯೋಗಳ ಲಿಂಕನ್ನು ಈ ಎಸ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದ್ದಾವೆ, ಚಾಚು ತಪ್ಪದೆ ನೋಡಿ, ಖಂಡಿತವಾಗಿ ಸ್ಕೋರ್ ಆಗೇ ಆಗ್ತದೆ. ಎಸ್, ಕೊಟ್ಟಿರೋ ರೇಖಾತ್ಮಕ ಸಮೀಕರಣಗಳ ಜೋಡಿ ಬಳಸಿ two x plus y is equal to seven, x minus y is equal to two. ಏಳು, ಹನ್ನೊಂದು, ಹದಿನೈದು ಈ ಸಮಾಂತರ ಶ್ರೇಣಿಯ ಮೂವತ್ತನೇ ಪದಗಳನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. X square plus four x plus y is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. Two x square plus x minus four is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಪೂರ್ಣಗೊಳಿಸುವ ವಿಧಾನದಿಂದ ಕಂಡುಹಿಡಿಯಿರಿ. ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ರಿ. ಹದಿನೈದು ಮತ್ತು ಇಪ್ಪತ್ತೊಂದರ ಲಸಾಅವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಎಕ್ಸ್ ಟ್ರಿಗ್ನೋಮೆಟ್ರಿ ಮೇಲಿರ್ತಕ್ಕಂಥ ಲೆಕ್ಕ ಇದೆ, ಇದನ್ನು ನೋಡ್ಕೊಡ್ರಿ. ಇನ್ನು ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ರಚಿಸ್ರಿ. ಆ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ಎಂಬತ್ತು ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನು ನಿಮಗೆ ರಚಿಸಲಿಕ್ಕೆ ಕೇಳಿದ್ದಾರೆ. ಮತ್ತೆ ಒಂದು ಪೆಟ್ಟಿಗೆಯಲ್ಲಿ ಆರು ಕೆಂಪು, ಐದು ನೀಲಿ, ನಾಲ್ಕು ಹಸಿರು ಚೆಂಡುಗಳು ಇವೆ. ಈ ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆದಾಗ ಅದು ಹಸಿರು ಆಗದಿರುವ ಕೆಂಪು ಆಗುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಇನ್ನು ಚಿತ್ರದಲ್ಲಿ ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜ, ಕೋನ ಬಿ ಎ ಸಿ ತೊಂಬತ್ತು ಡಿಗ್ರಿ, ಎ ಡಿ ಲಂಬ B C, B D is equal to D C, B C square is equal to four A D square ಅಂತಾನೆ ಸಾಧಿಸ್ರಿ. ನೆಕ್ಸ್ಟ್ ಇನ್ನಷ್ಟು ಲೆಕ್ಕಗಳನ್ನು ನೋಡೋದಾದರೆ ಐದು, ಎಂಟು, ಹನ್ನೊಂದು ಈ ಸಮಾಂತರ ಶ್ರೇಣಿಯ ಐದು ಶೇಕಡಾರಷ್ಟು ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ, ಅಥವಾ ಐದನೇ ಪದವನ್ನು ಕಂಡುಹಿಡಿಯಿರಿ. ಐದನೇ ಪದ ಅಂತಾನೆ ಬರ್ಕೊಡ್ರಿ, ಐದನೇ ಪದ ಕಂಡುಹಿಡಿಯಿರಿ. ಸಮೀಕರಣ ಬಿಡಿಸಿ two x plus y y minus six is equal to zero, two x plus y minus six is equal to zero, two x minus y plus two is equal to zero, x square plus four x my plus five is equal to zero. ನೋಡಿ, x square plus four x plus five is equal to zero ವರ್ಗ ಸಮೀಕರಣದ ಮೂಲ ಉಪಯೋಗಿಸಿ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇಲ್ಲಿ ಮೂಲಗಳ ಸ್ವಭಾವವನ್ನು ಕೇಳ್ತಾರೆ ಈ ಲೆಕ್ಕದಲ್ಲಿ, ಅದು ಕೂಡ ನಿಮಗೆ ಕೋಷ್ಟಕದಲ್ಲಿರ್ತಕ್ಕಂಥ ಮೂಲ ಸ್ವ ಮೂಲ ಸ್ವಭಾವಗಳನ್ನು ನೆನಪಿಟ್ಕೋಬೇಕು. Two x square plus x minus four is equal to zero ಈ ಸಮೀಕರಣದ ಮೂಲಗಳನ್ನು ವರ್ಗಪೂರ್ಣ ಮಾಡುವ ವಿಧಾನ ನೋಡಿ ಅವರೇ ಕೊಟ್ಟಿದ್ದಾರೆ. ಏನು ವರ್ಗಪೂರ್ಣ ಮಾಡೋ ವಿಧಾನದಿಂದನೇ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ.
Next three plus root three plus five, ಇದು ರೂಟ್ ಮಾಡಿಕೊಡ್ರಿ. ರೂಟ್ ತ್ರೀ ಪ್ಲಸ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ರಿ. ಯೂಕ್ಲಿಡ್ನ ಭಾಗಾಕಾರ ಕ್ರಮವಿಧಿ ಉಪಯೋಗಿಸಿ ನೂರ ಮೂವತ್ತೈದು ಮತ್ತು ಎರಡು ನೂರ ಇಪ್ಪತ್ತೈದರ ಮಸ ಅ ಕಂಡುಹಿಡಿರಿ. ನಿನ್ನ ಇದು ಸ್ವಲ್ಪ ಟ್ರಿಗ್ನೋಮೆಟ್ರಿ ಲೆಕ್ಕ ಇದೆ, ಅದನ್ನು ನೋಡ್ಕೊಡ್ರಿ. ಇನ್ನು ಒಂದು ದಾಳವನ್ನು ಎರಡು ಸಲ ಎಸೆದಿದ್ದಾರೆ, ಎರಡೂ ಸಲ ಮೇಲೆ ಐದು ಬರದಿರುವ ಕನಿಷ್ಠ ಪಕ್ಷ ಒಂದು ಸಲ ಐದು ಮೇಲೆ ಬರೋ ಸಂಭವನೀಯತೆಯನ್ನು ಕಂಡುಹಿಡಿರಿ. ಮೂರು ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ವೃತ್ತ ಕೇಂದ್ರದಿಂದ ಏಳು ಸೆಂಟಿಮೀಟರ್ ದೂರದ ಬಾಹ್ಯ ಬಿಂದುವಿನಿಂದ ಎರಡು ಸ್ಪರ್ಶಕಗಳನ್ನು ರಚಿಸ್ರಿ. ನೆಕ್ಸ್ಟ್ ಎ ಬಿ ಸಿ ಸಮಾಂತರ ಡಿ ಎಫ್ ಮತ್ತು ಅವುಗಳ ವಿಸ್ತೀರ್ಣ ಕ್ರಮವಾಗಿ ಅರವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್, ನೂರ ಇಪ್ಪತ್ತೊಂದು ಸಿ ಎಂ ಸ್ಕ್ವೇರ್ ಆದರೆ E F is equal to ಹದಿನೈದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಆದರೆ ಬಿ ಸಿಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು, ಏಳು, ಹನ್ನೊಂದು ಈ ಸಮಾಂತರ ಶ್ರೇಣಿಯ ಹತ್ತರವರೆಗಿನ ಪದಗಳನ್ನು ನಿಮಗೆ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ನಾಲ್ಕು, ಏಳು, ಹನ್ನೊಂದು ಈ ಸಮಾಂತರ ಶ್ರೇಣಿಯ ಹತ್ತರ ಪದಗಳವರೆಗಿನ ಮೊತ್ತವನ್ನು ಸೂತ್ರ ಬಳಸಿ ಕಂಡುಹಿಡಿಯಿರಿ. ಸಮೀಕರಣ ಬಿಡಿಸಿ. Two x plus y is equal to fourteen, three x minus y is equal to six. ಮೂರು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ನೂರ ಒಂದು ನೂರು ಡಿಗ್ರಿ ಇರುವಂತೆ ಎರಡು ಜೊತೆ ಸ್ಪರ್ಶಕಗಳನ್ನು ರಚಿಸ್ರಿ. ರೂಟ್ ಫೈವ್ ಪ್ಲಸ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ರಿ. ಇಪ್ಪತ್ತಾರು ಮತ್ತು ತೊಂಬತ್ತೊಂದರ ಮಸಾವನ್ನು ಯುಕ್ಲಿಡ್ನ ಭಾಗಾಕಾರ ಅನುಪ್ರಮೇಯ ಬಳಸಿ ಕಂಡುಹಿಡಿಯಿರಿ. X square minus five x plus six is equal to zero ಈ ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಬಿಡಿಸ್ರಿ. ಅಥವಾ x square minus two x plus three is equal to zero ವರ್ಗ ಸಮೀಕರಣದ ಶೋಧಕದ ಬೆಲೆ ಕಂಡುಹಿಡಿದು ಮೂಲ ಸ್ವಭಾವಗಳನ್ನು ವಿವೇಚಿಸಿ. ಆಮೇಲೆ ಇದು ಟ್ರಿಗ್ನೋಮೆಟ್ರಿ ಲೆಕ್ಕ ಇದೆ, ಇದನ್ನು ಸ್ವಲ್ಪ ಸ್ವಲ್ಪ ತ ನೋಡ್ಕೊಡ್ರಿ. ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ತೊಂಬತ್ತರವರೆಗಿನ ನಮೂದಾಗಿರುವ ಬಿಲ್ಲೆಗಳು ಇದಾವ. ಯಾದೃಚ್ಛಿಕವಾಗಿ ಒಂದು ಬಿಲ್ಲೆ ತೆಗೆದರೆ ಅದು ಒಂದು ಪೂರ್ಣ ವರ್ಗ ಸಂಖ್ಯೆ, ಒಂದು ಪೂರ್ಣ ಘನ ಸಂಖ್ಯೆ, ಇದರ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಮೂರು ಸೆಂಟಿಮೀಟರ್ ತ್ರಿಜ್ಯವುಳ್ಳ ಲೋಹದ ಗೋಳ ಕರಗಿಸಿ ಎರಡು ಸೆಂಟಿಮೀಟರ್ ತ್ರಿಜ್ಯವಿರುವ ಸಿಲಿಂಡರಿನ ಆಕಾರದಲ್ಲಿ ಮರುರೂಪ ನೀಡಲಾಗಿದೆ. ಸಿಲಿಂಡರಿನ ಎತ್ತರ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಇತ್ತು. ಇನ್ನು ಈ ಕ್ವಶನ್ ಪೇಪರಲ್ಲಿ ಇರ್ತಕ್ಕಂಥ most important question, two x plus y is equal to seven, x minus y is equal to two ಈ ಸಮೀಕರಣವನ್ನು ಬಿಡಿಸ್ರಿ. ಒಂದು ವೃತ್ತದ ತ್ರಿಜ್ಯ ಆರು ಸೆಂಟಿಮೀಟರ್, ತ್ರಿಜ್ಯಾಂತರ ಖಂಡದ ಕೋನ ಅರವತ್ತು ಡಿಗ್ರಿ ಇರುವ ಅದರ ವಿಸ್ತೀರ್ಣ ಕಂಡುಹಿಡಿಯಿರಿ. ಗೋಪುರದ ಪಾದದಿಂದ ಮೂವತ್ತು ಮೀಟರ್ ದೂರದ ನೆಲದ ಮೇ ನೆಲದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ತುದಿಯನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನ ಮೂವತ್ತು ಡಿಗ್ರಿ, ಇದರ ಎತ್ತರ ಕಂಡುಹಿಡಿಯಿರಿ. Root three plus root two ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ರಿ. Four s square minus four s plus one ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ತಿಳಿಸಿ. ಶುದ್ಧ ವರ್ಗೀಕರಣ ಸಮಿ ಶುದ್ಧ ವರ್ಗ ಸಮೀಕರಣ, ಮಿಶ್ರ ವರ್ಗ ಸಮೀಕರಣದ ವ್ಯತ್ಯಾಸ ಕೇಳಿದ್ದಾರೆ.
P of x is equal to x cube minus three x square plus five x minus three ಅನ್ನ g of x is equal to x square minus two ರಿಂದ ಭಾಗಿಸ್ರಿ. ಲಾಸ್ಟ್ ಕ್ವಶನ್ ಇದೆ, ವೆರಿ ಇಂಪಾರ್ಟೆಂಟ್. ಬಿರುಗಾಳಿಗೆ ಸಿಕ್ಕಿ ಒಂದು ಮರ ನೆಲ ಮುರಿದು ನೆಲಕ್ಕೆ ತಾಗಿದಾಗ ನೆಲದೊಂದಿಗೆ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿದೆ. ಎಸ್, ಮತ್ತು ಮರದ ತುದಿಯ ಮರದ ಬುಡದಿಂದ ಎಂಟು ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗಿದೆ. ಓಕೆನಾ? ಇನ್ನ ಹಾಗಾದರೆ ಮುರಿದು ಬೀಳುವ ಮುನ್ನ ಮರದ ಎತ್ತರ ಎಷ್ಟಿತ್ತಂದು ಅಂತ ಕಂಡುಹಿಡೀರಿ ಅಂತ ಏನ್ ಮಾಡಿದ್ದಾರೆ ನಿಮಗೆ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಆಗಿರ್ತಕ್ಕಂಥ ಲೆಕ್ಕ ಇತ್ತು. ಇನ್ನೊಂದ್ಸರಿ ಅದನ್ನು ಓದ್ಕೊಂಡು ಚೆನ್ನಾಗಿ ಪ್ರಿಪ್ರೇಷನ್ ಅನ್ನ ಮಾಡಿ. ಇಲ್ಲಿವರೆಗೆ ನಾನು ಏನು ಮಾಡಿದ್ದೀನಿ, ನಿಮಗೆ ಎರಡು ಅಂಕ, ಮೂರು ಅಂಕ ಮತ್ತು ನಾಲ್ಕು ಅಂಕದಲ್ಲಿ ಬರ್ತಕ್ಕಂಥ most important very important question ಆನ್ಸರ್ಸ್ಗಳನ್ನ share ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಕ್ವಶನ್ ವಿತ್ ಆನ್ಸರ್ಸ್ಗಳನ್ನ ಶೇರ್ ಮಾಡ್ತಾನೆ ಹೋಗ್ತೀನಿ. ನಿಮ್ಮ ಸಪೋರ್ಟ್ ನಮಗಿರಬೇಕು. ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ನಮಗೆ ಮರಿಬಾರ್ದು ಅಂತ ಹೇಳ್ತಾ ನಾನು ಮತ್ತೆ ಹೊಸ ವಿಡಿಯೋಗಳಲ್ಲಿ ಸಿಗಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿಯವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಒಳ್ಳೆಯ ಅಂಕಗಳನ್ನು ಖಂಡಿತ ಪಡಿತೀರಿ ಅಂತ ಹೇಳ್ತಾ ಸೊ ಸಿಗ್ತೀನಿ. ಬಟ್ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ಗಳಿದಾವೆ, ಅವುಗಳನ್ನು ನೋಡೋದನ್ನು ಮಾತ್ರ ಮಿಸ್ ಮಾಡಬೇಡಿ.